ನೀನು ಸತ್ಯ ಮುಟ್ಟಿ ಸಂತ ನೀನು ಆಗುವೊಮ್ಮೆ ಅಪ್ಪುವೆನು, ಸುಳ್ಳು ಮೆಟ್ಟಿ ನಿಲ್ಲು ನೀನು ನಿತ್ಯ ಪೂಜೆ ಮಾಡುವೆನು. ಓ ಮಾನವ ಶರಣೋದ್ಭವ. ದೇವತೆಗಳು ಹೇಳಿದ್ನೆಲ್ಲ ನಂಬಿಕೊಂಡು ಕೂತು ಇಲ್ಲೇನಾಗಿದೆ? ಇದು ನಮ್ಮ ದೇಶ ಇವಾಗ ಭಾರತ ಆಗಿಲ್ಲ. ಇವಾಗ ನಾವು ಹೇಳೋದು ಬೇಕಾಗಿಲ್ಲ, ನಿಮ್ಗೆ ಗೊತ್ತಿದೆ. ಜಗಳ ಗಂಟರ ದೇಶ ಆಗಿದೆ. ಅದಾಗಬಾರ್ದಂದ್ರೆ ನಮ್ಮನ್ನ ನಾವು ಬಲಪಡಿಸಿಕೊಳ್ಬೇಕಾಗಿದೆ. ಯಾವ ರೀತಿ ಬಲಪಡಿಸಿಕೊಳ್ಬೇಕಾಗಿದೆ? ನಮ್ಮ ಊರಲ್ಲಿ, ನಮ್ಮ ಹಳ್ಳಿಯಲ್ಲಿ ನಿಮಗೆಲ್ಲರಿಗೂ ಗೊತ್ತು, ಒಂದು ಸಿಂಪಿಯನ್ ಹುಲ್ಲನ್ನು ತೆರಗಿಸಿದ ಹೇಳುತ್ತೆ ನಮ್ಮ ಭೂಮಿಯಲ್ಲಿ. ಅದು 3 ಇಂಚ್ ಎದ್ದು ಬರುವಲ್ಲಿ ಕೆಳಗಡೆ 6 ಇಂಚ್ ಬೇರೆ ಬಿಟ್ಟಿರ್ತೈತೆ ಅದು. ಹೆಂಗೆ ಮ್ಯಾಲ ದನ ತುಳಿದ್ರು ಮೇದ್ ಹೋದ್ರು ಮತ್ತದ ಬೇರ್ಕಿತ್ತು ಬರೋದಿಲ್ಲ, ಸೆಂಡೆಟ್ಟ ಹೋಗುತ್ತೆ. ಇದೇ ತರ ಆಗ್ತಾ ಬಂತು ನಮ್ದು ಇವಾಗ. ಹಾಗಾಗಬಾರ್ದು, ನಾವು ಚಂಡಿ ಕೊಡಬಾರ್ದು, ಬಲವಾಗಿ ಬೆಳೆದ ಮರ ಆಗಬೇಕಾಗಿದೆ ನಾವೀಗ. ಅದಕ್ಕೆ ಮರವೇ ಮಹಾಲಿಂಗ, ಉದ್ಭವಲಿಂಗ. ಹೆಂಗ್ ನೋಡಿ, ಹುಟ್ಟಿರುವೆ ಹೊಲೆಯಲ್ಲಿ ಸೃಷ್ಟಿಕರ್ತ ಎದೆಯಲ್ಲಿ, ಬಿಟ್ಟಿರುವೆ ಬೇರವಿಲ್ಲಿ ಮರವಾಗು ನೆರಳಿಲ್ಲಿ, ಕಟ್ಟಿರುವೆ ಬುದ್ಧಿಯಲ್ಲಿ ಹಸಿದಾರು ಕಣ್ಣು ಅಲ್ಲಿ, ಹಳಸುವೆ ಹಂಸು ಇಲ್ಲಿ ಹಸಿದವರು ಉಣ್ಣಲ್ಲಿ. ಓ ಮಾನವ ಶರಣೋದ್ಭವ. ಇದೆ. ನಾವು ಮನದಿಂದ ಶ್ರೀಮಂತರಿದ್ದೀವಿ, ಹಣದಿಂದ ಬಡವರಾಗಿದ್ದೀವಿ. ಆದರೂ ನಾವು ಯಾವ ದೇಶಗಳಿಗೂ ಕಡಿಮೆ ಇಲ್ಲ. ಯಾವ ದೇಶಕ್ಕೆ ಕಡಿಮೆ ಇದ್ದೀವಿ ನಾವು? ಎಲ್ಲ ದೇಶಗಳಲ್ಲಿ ನಮ್ಮ ಭಾರತದ ವಿಜ್ಞಾನಿಗಳ ತುಂಬಿಕೊಂಡಿದ್ದಾರೆ. ಎಲ್ಲ ದೇಶಗಳಲ್ಲಿ ನಮ್ಮ ಹಿಂದುತ್ವ ಬೆಳೀತಾ ಇದೆ. ಯಾಕೆ ಬೆಳೆಸ್ತಾ ಇದ್ದಾರೆ? ನಮಗೆ ಜಗಳ ಬೇಕಾಗಿಲ್ಲ, ನಮಗೆ ಕದನ ಬೇಕಾಗಿಲ್ಲ, ನೆರಳು ಕೊಡೋ ಮರ ಆಗಿರ್ಬೇಕಾಗಿದ್ದೀವಿ ನಾವು. ಈ ರೀತಿ ಬಂದಿದ್ದೀವಿ. ಜಗಳಕ್ಕೆ ಬಂದವರು ಸುಮ್ಮನೆ ಬಿಡಾಕು ಆಗೋದಿಲ್ಲ, ನಿಜಾರ? ಅದಕ್ಕೆ ಹೇಳ್ತಾರೆ, ಸುಮ್ಮನಾಗದು ವಿಧಿಯೊಳೊಂದದೆ ಮುಕ್ತಿ, ಸುಮ್ಮನಾಗದು. ಹಂಗೆ ನಮ್ಮ ಭಾರತ ದೇಶನ ನಾವು ಹಿಂದೂಗಳು ಉಳಿಸ್ಕೋಬೇಕಾದ್ರೆ ಅದೆಂಗ ಸುಮ್ಮನಾಗೋದು ಮುಕ್ತಿ, ಸುಮ್ಮನಾಗೋದು ಐತಿಲ್ಲ. ನಮ್ಮ ನಮ್ಮ ನಾವು ಬಾಳ ಮೊದಲ್ಕೊಂಡು ಸುಮ್ಮ ಕೂತ್ರೆ ಉಳಿಸ್ಕೊಳಕ್ ಆಗೋದಿಲ್ಲ. ನಾವು ಹೆಡಿ ಎತ್ತಿದ ಸರ್ಪವಾಗಿರ್ಬೇಕಾಗಿದೆ ಈ ಕಾಲದಲ್ಲಿ. ನಮ್ಮಲ್ಲಿ ಒಗ್ಗಟ್ಟು ಬೇಕಾಗಿದೆ, ಒಲವು ಬೇಕಾಗಿದೆ, ಛಲ ಬೇಕಾಗಿದೆ, ಚಿಲುಮೆ ಬೇಕಾಗಿದೆ, ಚಿಗುರು ಬೇಕಾಗಿದೆ. ನಾವು ಇದು ಧರ್ಮ, ಸತ್ಯದ ಧರ್ಮ.
10 ಜನ ಯಾರು ಒಬ್ಬರಾದರೂ ನಮ್ಮವ್ರು ಸೇರಿ ದೇವಸ್ಥಾನಕ್ಕೆ ಹೋಗಿ ಮೂರು ಟೈಮ್ ನಾಲ್ಕು ಟೈಮ್ ಹೋಗಿ ಬರ್ತೀವ ನಾವು? ಇಲ್ಲ, ಒಂದು ಟೈಮ್ ಬರಕ್ ಕರಿತೀವಿ, ಬರ್ತಾ ಇಲ್ಲ. ಆದ್ರೆ ಬರಬೇಕು. ಬೆಳಕೊಳಗೆ ಆಸೆ ಹೆಚ್ಚಾಗಿ, ಸ್ನೇಹ ನುಚ್ಚಾಗಿ, ಭಕ್ತಿ ಬಾಯಿಗೆ, ಯುಕ್ತಿ ಏನೊಳಗೆ, ಸತ್ಯ ಸಾವಾಗಿ, ಕ್ರಾಂತಿ ಮಾಯಾಗಿ, ಸುಳ್ಳು ಕೊಳ್ಳಿಗೆ, ಸುಟ್ಟು ಸುಂಕೊಳಗೆ, ಸತ್ಯ ಮರೆಯಾಗಿ, ಧರ್ಮ ಮರೆಯಾಗಿ, ಭೀತಿಯ ಬೆಳಕಿಗೆ, ಬುತ್ತಿ ಹೊತ್ತವರಿಗೆ, ನಾನು ನಿನ್ನೊಳಗೆ, ನೀನು ನನ್ನೊಳಗೆ, ಸೇರಿ ಹುಡುಕೊಳಗೆ, ಸತ್ಯ ಶಾಂತಿ ಈಗಳಿಗೆ. ಅದೇ ಮಂತ್ರ ನಾನು ಪ್ರತಿದಿನ ಭಜನದಲ್ಲಿ ಹೇಳೋದು. ಇದು ಯಾಕೆ ಹೇಳ್ತಾ ಇದ್ದೀವಿ ಈ ಮಂತ್ರ? ನಾವೆಲ್ಲ ಒಂದು ಮಣ್ಣು, ಇಂದಿಲ್ಲ ನಾಳೆ ಆಗ್ತೀವಿ. ನಮ್ಮ ಛಲ ಬಿಟ್ಟು ಮಣ್ಣಾಗೋದು ಬೇಡ. ನಮ್ಮ ಭಾರತ ನಾವು ಕಾಪಾಡಿಕೊಳ್ಳೋದಕ್ಕಾಗಿ ಮಣ್ಣಾಗೋಣ ಹೊರತಾಗಿ ಸುಮ್ಮನೆ ಸೊದೆಯಾಗಿ ಹೋಗೋದು ಬೇಡ ಅನ್ನುವುದೇ ನನ್ನೊಂದು ಅಭಿಪ್ರಾಯಪ್ಪ. ಯಾಕಂದ್ರೆ ಹಿಂದುತ್ವ, ಹಿಂದುತ್ವ ಇದು ಹಿಂದ್ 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 ಅಂತ ಬಂದಾರ ನಮ್ಮವರೆಲ್ಲ. ಎಲ್ಲರೂ ಮುಂದ್ಬಿಟ್ಟು, ಎಲ್ಲ ಜಾತಿಯವರು ಮುಂದ್ಬಿಟ್ಟು ಹಿಂದುತ್ವ ಅದರ ಅರ್ಥ ಗೊತ್ತಿಲ್ಲ. ಹಿಂದೆ ಹೋಗೋಣ, ಹಿಂದೆ ಇದ್ಬಿಡ್ಲು ಬಿಡ, ಮುಂದೆ ಹೋಗೋದು ಬೇಡ, ಅವ್ರು ಹೋದಾರು ಹೋಗ್ಲಿ. ಹಿಂಗಾಗಿ ನಾವು ನಮ್ಮ ದೇಶದಾಗ ಇನ್ನೊಬ್ಬರು ಮುಂದೆ ಬಿಟ್ಟು ನಾವು ಹಾಳಾಗ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮನ್ನು ನಾವು ನಂಬ್ಕೋಬೇಕಾಗಿದೆ, ಒಂದಾಗಿ ಬಾಳಬೇಕಾಗಿದೆ.